ಇಲ್ಲಿ ಕಾಮಿಡಿ ಕಿಲಾಡಿಗಳದಾಗ ಹರೀಶ್ ಅಂತ ಅದಾರಲ್ರಿ, ಅವ್ರು ಎಡಿಟಿಂಗ್ ಮಾಡ್ತಾರೆ. ಇನ್ನೊಂದು ಎರಡು ತಿಂಗಳದಾಗ, ಎರಡು ತಿಂಗಳ ಒಳಗೆ ಬರ್ತಾರೆ ಮಕ್ಕಳು. ಕಾಮಿಡಿ ಕಿಲಾಡಿಗಳು ಬಹುಶಃ ಇನ್ನೊಂದು ಎರಡು ತಿಂಗಳಿಗೆ, ಎರಡು ತಿಂಗಳು ಆಯ್ತು ರೀ, ಇನ್ನೊಂದು ಎರಡು ತಿಂಗಳು ಅದ ರೀ.
ಅವ್ರ ಹೆಸರು ಹರೀಶ್.
ಆ?
ಅವ್ರ ಹೆಸರು ಹರೀಶ್ ಅವ್ರ ಮಿಸಸ್.
ಪದ್ಮಶ್ರೀ.
ಆ, ಪ್ರಿಯದರ್ಶಿನಿ ಹಿರಿಯೂರು ಅಂತ, ಪ್ರಿಯದರ್ಶಿನಿ ಹಿರಿಯೂರು ಅಂತೇಳಿ ಅವ್ರು ಹಾಸ್ಯ ಪಾತ್ರ ಮಾಡ್ತಾರೆ. ಎಲ್ಲ ಆ ಹುಡುಗಿ ಮತ್ತು ಹರೀಶ್ ಎಲ್ಲ ನಮ್ಮಲ್ಲೇ ತ- ತಯಾರಾಗಿ ಹೋದಂಥ ಕಲಾವಿದರು. ಸಾಕಷ್ಟು ಜನ ಕಲಾವಿದರು ಏನಂತಂದ್ರೆ ನನ್ನ ಒಂದು ನಿರ್ದೇಶನದಲ್ಲಿ ತಯಾರಾದಂಥ ಕಲಾವಿದರು ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಕೂಡ ಏನಂತಂದರೆ ಹರೀಶ್ ಈ ಮೊದಲೇ ಪ್ರಪ್ರಥಮವಾಗಿ ವೃತ್ತಿರಂಗ ಭೂಮಿಯಿಂದ ಕಾಮಿಡಿ ಕಿಲಾಡಿಗಳಿಗೆ ಹೋದಂಥ ನಟ ಅಂತ ಹೇಳ್ಬೋದು. ಈಗ ಮತ್ತೆ ಎರಡನೇದಾಗಿ ಏನಂತಂದರೆ ನನ್ನ ಮಗಳು ಸುಜಾತ ಜಯವರಿಗೆ ಈಗ ಪ್ರೆಸೆಂಟ್ ಆದಾರ ಅಲ್ಲಿ. ಇನ್ನು ಸಣ್ಣ ಮಗಳು ನೀಲಾ ಜಯವರಿಗೆ ಅನ್ನುವಂಥವಳು ಏನಂತಂದ್ರೆ ಕಲರ್ಸ್ ಕನ್ನಡ ಚಾನಲ್ದಲ್ಲಿ ಗಿಚ್ಚಿ ಗಿಲಿಗಿಲಿ ಅನ್ನುವಂಥ ಕಾರ್ಯಕ್ರಮದಲ್ಲಿ ಮಾಡ್ತಾರೆ.
ಈಗ ದಾವಣಗೆರೆ ಒಳಗೆ ಸರ್ಕಾರ ಆಲ್ರೆಡಿ ಈಗ ವೃತ್ತಿ ರಂಗಾಯಣ ಐತೇನ್ರಿ ಅದು?
ಆಯ್ತು ರೀ, ನಾವು ಇದೇ ಉದ್ದೇಶದಿಂದ ಏನಂತಂದರೆ ಮುಂದೆ ಹಿಂಗೆ ತೊಂದರೆ ಬರ್ಬೋದು ಅನ್ನುವಂಥ ಉದ್ದೇಶದಿಂದ ಎರಡು ಸಾವಿರ ಹದಿನಾರರಲ್ಲಿ ನಾವು ಸರ್ಕಾರದಿಂದ ಅದನ್ನು ಪಡ್ಕೊಂಡಿವಿ ಅಂತ ಹೇಳ್ಬೋದು. ಎಲ್ಲ ನಾಟಕ ಕಂಪನಿ ಮಾಲೀಕರುಗಳ ಮೀಟಿಂಗ್ ಸೇರಿಕೊಂಡು ಅದಕ್ಕೇನಂತಂದರೆ ಬೆಂಗಳೂರಿನ ಕೆಲವು ಗಣ್ಯರು ಕೂಡ ಅದಕ್ಕೆ ಅದರಿಂದ ಸಪೋರ್ಟ್ ತೊಗೊಂಡಿದ್ದೀವಿ. ಚಂದ್ರಶೇಖರ್ ಕಂಬಾರ್ ಅಂತವ್ರಿಗೆ, ಏನಂತಂದರೆ ಕಪ್ಪಣ್ಣ ಅಂತವ್ರಿಗೆ, ಹೀಗೆಲ್ಲ ತಗೊಂಡು ಮಾಡಿದ್ವಿ. ಅದು ಸಕ್ಸಸ್ ಆಯಿತು. ಅದು ಈಗ ಈ ಹಿಂದಿನ ನಿರ್ದೇಶಕರೇನಂತಂದ್ರೆ ನಮ್ಮ ಸರ್ ದೇಶಪಾಂಡೆ ಅವರಿದ್ದರು ಈ ಹಿಂದೆ ನಿರ್ದೇಶಕರು,
ಧಾರವಾಡದವ್ರು.
ಧಾರವಾಡದವರು. ಅವ್ರು ಯಾವುದೇ ಕೆಲಸ ಮಾಡಲಿಲ್ಲ ಇದುವರೆಗೂ. ಅಂದ್ರೆ ಈಗ ಏನು ರಂಗಭೂಮಿ ಕಲಾವಿದರು ಯಾಕೆ ಬರಲ್ಲ ಅಂತಂದ್ರೆ ಒಂದು ಭದ್ರತೆ ಇರಂಗಿಲ್ಲ ರಂಗಭೂಮಿ, ವೃತ್ತಿ ರಂಗಭೂಮಿಯಲ್ಲಿ. ಭದ್ರತೆ ಇದ್ದರೆ ಬರ್ತಾರೆ. ಆಮೇಲೆ ಏನಪ್ಪ ಅಂದ್ರೆ ಈಗ ಸಾಕಷ್ಟು ಕೆಲಸ ಹೊರಗೆ ಸಿಗೋದ್ರಿಂದ ವೃತ್ತಿ ರಂಗಭೂಮಿಗೆ ಬರೋರ ಸಂಖ್ಯೆ ಕಡಿಮೆ ಆಗ್ಯದ ಈಗ. ಮತ್ತು ಹವ್ಯಾಸಿ ರಂಗಭೂಮಿಗೆ ಕರ್ನಾಟಕದಲ್ಲಿ ಒಟ್ಟೇನಂತಂದ್ರೆ ಏಳು ರಂಗಾಯಣಗಳದಾವ. ಏಳು ರಂಗಾಯಣಗಳು. ಒಂದು ಶಿವಮೊಗ್ಗ, ಮೈಸೂರು, ಧಾರವಾಡ, ಕಲಬುರಗಿ, ಆಮೇಲೆ ದಾವಣಗೆರೆ, ಆಮೇಲೆ ಇನ್ನೊಂದು ದಕ್ಷಿಣ ಕನ್ನಡದಾಗ ಅದ ರೀ ಊರು ಸುಳ್ಯ ಸು ಯಾ ಇರ್ಬೋದೇನೋ, ರಂಗಾಯಣಗಳದಾವ. ಆದ್ರೆ ಆಮೇಲೆ ಪ್ರೈವೇಟ್ ರಂಗಶಾಲೆಗಳೇನಂತಂದ್ರೆ ಈ ಹೆಗ್ಗೋಡು ನೀನಾಸಂ ಅದ, ಆಮೇಲೆ ಸಾಣಿಹಳ್ಳಿ ಶ್ರೀಗಳು ಅವರು ಮಾಡಿದ್ದಾರೆ ಹೊಸದುರ್ಗ ಹೊಸದುರ್ಗದ ಹತ್ರ ಸಾಣಿಹಳ್ಳಿಯಲ್ಲಿ. ಆಮೇಲೆ ಕುಂದಾಪುರದಲ್ಲಿ ರಂಗಶಾಲೆ ಇದೆ. ಆಮೇಲೆ ಸಾಕಷ್ಟು ಅದಾವೆ ಕರ್ನಾಟಕದಲ್ಲಿ ರಂಗಶಾಲೆಗಳು. ಆದರೆ ಎಲ್ಲ ರಂಗಶಾಲೆಗಳು ರಂಗ ಕಲಾವಿದರನ್ನು ತಯಾರು ಮಾಡಿ ಬಿಡ್ತಾ ಇರೋದೇನಪ್ಪ ಅಂತಂದರೆ ಹವ್ಯಾಸಿ ರಂಗಭೂಮಿಗೆ, ಧಾರಾವಾಹಿಗಳಿಗೆ, ಸಿನಿಮಾಗಳಿಗೆ. ಇನ್ನು ಮುಖ್ಯವಾಗಿ ನೀನಾಸಂ ಇರೋದಂತೂ ಸ್ಪೆಷಲ್ಲಾಗಿ ಅದಕ್ಕೆ ಅಂತ ಹೇಳ್ಬೋದು. ಅವ್ರು ಆ ರೀತಿಯಾದಂಥ ತರಬೇತಿ ಕೊಟ್ಟು ಒಂದು ಬದುಕಕ್ಕೊಂದು ಮಾರ್ಗವನ್ನು ಕಲ್ಪಿಸಿಕೊಡ್ತಾರೆ. ನಮ್ಮ ವೃತ್ತಿ ರಂಗಭೂಮಿಗೆ ಯಾವುದೇ ಇರ್ಲಿ ರಂಗಾಯಣ ಇರಲಿಲ್ಲ. ಅದಕ್ಕೆ ನಾವೆಲ್ಲ ಸೇರಿ ಪಡ್ಕೊಂಡೀವಿ. ಆದರೆ ಅದರಿಂದ ಕೆಲಸ ಇದುವರೆಗೂ ಆರಂಭ ಆಗಿಲ್ಲ. ಅದಕ್ಕೆ ಈ ಸರಿ ಏನಾದರೂ ನಾವು ಸ್ವಲ್ಪ ನಾಟಕ ಅಕಾಡೆಮಿಯಲ್ಲಿ ಸದಸ್ಯರಾಗಿರೋದ್ರಿಂದ ಒಂದಿಷ್ಟು ಪ್ರಯತ್ನಗಳು ಮಾಡ್ಬೇಕಂತ ಅನ್ನೋದೈತಿ. ಏನಾಗುತ್ತೆ ನೋಡಬೇಕು. ಈಗ ದೊಡ್ಡ ಖರ್ಚು ರೀ.
ಇನ್ನೊಂದು
ಏನಂತಂದರೆ ಮೊದಲು ರಂಗಮಂದಿರಗಳಿದ್ದವು ಕರ್ನಾಟಕದಲ್ಲಿ. ಹಿಂದೆ ಹಿಂದೆ ಕಂಪನಿ ನಡಿಬೇಕಂತಂದ್ರೆ ರಂಗಮಂದಿರಗಳು ಸಾಕಷ್ಟಿದ್ದವು. ಈ ಗದಗಿನಾಗ ಈ ಪುಷ್ಪ ಥಿಯೇಟ್ರ್ ಅಂತೇಳಿ, ಇನ್ನೊಂದು ಯಾವುದು ಥಿಯೇಟ್ರ್, ಮಲ್ಲಮ್ಮನ ಥಿಯೇಟ್ರ್ ಅಂತೇಳಿ, ಆಮೇಲೆ ಇಲ್ಲಿ ಗ ಹುಬ್ಳಿನಲ್ಲಿ ಏನಂತಂದ್ರೆ ಗಜಾನನ ಥಿಯೇಟ್ರು, ಇನ್ನೊಂದು ಥಿಯೇಟ್ರು, ಆಮೇಲೆ ದಾವಣಗೆರೆಯಲ್ಲಿ ಮೂರು ಥಿಯೇಟ್ರು, ಬಾಗಲಕೋಟೆಯಲ್ಲಿ, ಹಿಂಗೆ ಎಲ್ಲ ಕಡೆ ಏನಪ್ಪ ಅಂತಂದ್ರೆ ಥಿಯೇಟ್ರುಗಳು, ತಾತ್ಕಾಲಿಕ ಶೆಡ್ಗಳು ನಿರ್ಮಾಣ ಮಾಡಿ ಥಿಯೇಟ್ರುಗಳಿದ್ವು.
ಮಲ್ಲಮ್ಮನ ಥಿಯೇಟ್ರ್, ಗಜಾನನ.
ಕಿತ್ತು ಹಾಕೋ ಪ್ರಮೇಯ ಬರ್ತಿರ್ಲಿಲ್ಲ ಅವಾಗ. ಮಳೆಗಾಲ ಬಂದ ಕೂಡಲೇ ಎಲ್ಲ ಸೇರ್ಕೊಂಡು ಬಿಡೋರು. ಈಗ ಎಲ್ಲೂ ಇಲ್ಲ, ಈಗ ಎಲ್ಲೂ ಇಲ್ಲ. ಕರ್ನಾಟಕದಲ್ಲಿ ಎರಡಿತ್ತು, ಒಂದು ಬೆಂಗಳೂರು, ಒಂದು ಬಿಜಾಪುರ. ಬಿಜಾಪುರ ಕೆಡವಿ ನೆಲಸಮ ಮಾಡಿದ್ರು. ಈಗ ಬೆಂಗಳೂರು ಒಂದು ಉಳ್ದೈತಿ, ಅದು ನೆಲಸಮ ಮಾಡ್ತಾರೆ ಬಹುಶಃ. ಏನಪ್ಪ ಅಂತಂದ್ರೆ ಮಾಡಾಕತ್ತಿದ್ರು ತಡೆದೀವ್ರಿ, ಇನ್ನು ಮುಂದೆ ಏನು ತಡೆಯೋಕ್ಕಾಗಲ್ಲ, ಮಾಡ್ತಾರೆ ಅದನ್ನು, ಸ ನೆಲಸಮ ಮಾಡ್ತಾರೆ. ಈಗ ನಾವು ಮೂರು ಲಾರಿ ನಾಲ್ಕು ಲಾರಿ ಸಾಮಾನುಗಳು ತೊಗೊಂಡೋಗಿ ಥಿಯೇಟ್ರ್ ಹಾಕಿ ಒಂದು ಎಂಟೊಂಬತ್ತು ಇಲಾಖೆಯಿಂದ ನಮ್ಗೆ ಎನ್ ಒ ಸಿ ಬೇಕು ಲೈಸೆನ್ಸ್ ಪಡ್ಕೋಬೇಕಾದ್ರೆ. ಎಂಟೊಂಬತ್ತಿನ ಇಲಾಖೆಗಳಿಂದ ಲೈಸೆನ್ಸ್ ಪಡ್ಕೊಂಡು ನಾಟಕ ಆಡ್ಬೇಕಂತಂದ್ರೆ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಇನ್ನು ದಿನ ಖರ್ಚು ಏನಂತಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೊಂದು ಸಾವಿರ ಖರ್ಚು ದಿನ ಖರ್ಚು ಇರ್ತದೆ. ಆ ಇಪ್ಪತ್ತು ಸಾವಿರಕ್ಕೆ ಕೊರತೆ ಆಗ್ತದೆ. ಮತ್ತು ಇನ್ನು ಹಾಕಿ ದುಡ್ಡು ಬರೋದಂತೂ ಸುಳ್ಳು. ಆ ಕಾರಣಕ್ಕಾಗಿ ಏನಂತಂದರೆ ನಡೆಯೋದು ಈಗಿನ ಕಂಪ್ನಿಗಳು ಭಾಳ ಕಷ್ಟ ಅಂತ ಹೇಳುವಂಥ ಮಾತನ್ನು ಹೇಳ್ತೀನಿ.
ಎಷ್ಟು ಬರ್ತದೆ ಸರ್ಕಾರ?
ಹೇಳಿದ್ನಲ್ರಿ, ಈಗ ಅದರ ಅವ್ರವ್ರ ಇದ್ರ ಮೇಲೆ ಒಂದು ಐದು ವರ್ಷದ ಕಂಪ್ನಿ, ಹತ್ತು ವರ್ಷದ ಮೇಲ್ಪಟ್ಟ ಕಂಪ್ನಿ, ಇಪ್ಪತ್ತೈದು ವರ್ಷದ ಮೇಲ್ಪಟ್ಟ ಕಂಪ್ನಿ, ಇವು ಏನಂತಂದ್ರೆ ಒಂದು ಇಪ್ಪತ್ತಾರು ನಾಟಕ ಕಂಪನಿಗಳದಾವೆ. ಅದ್ರಾಗ ನಿರಂತರವಾಗಿ ಏನಂತಂದ್ರೆ ಒಂದು ಎಂಟರಿಂದ ಹತ್ತು ಕಂಪನಿ ನಿರಂತರವಾಗಿ ನಡೀತಾವೆ. ಇನ್ನುಳಿದು ಅರೆಕಾಲಿಕ ಅದಾವೆ. ಅರೆಕಾಲಿಕ ಕಂಪನಿಗಳಿಗೆ ಮತ್ತು ಐದು ವರ್ಷದ ಮೇಲ್ಪಟ್ಟ ಕಂಪನಿಗಳಿಗೆ ಮೂರು ಲಕ್ಷದಿಂದ ಹಿಡ್ಕೊಂಡು ಹತ್ತು ಲಕ್ಷದವರೆಗೂ ಅನುದಾನ ಬರ್ತದೆ. ಆ ಅನುದಾನ ಇದ್ದ ಸಲುವಾಗಿ ಆ ಇಪ್ಪತ್ತಾರು ಅದಾವ್ರಿ. ಮತ್ತು ಅನುದಾನ ಏನಾದ್ರು ಬಂದಾದ್ರೆ ನಾಲ್ಕೈದು ಅಂತ ಹೇಳ್ತೀನಿ, ಒಂದು ನಾಲ್ಕರಿಂದ ಐದು ಸಂಸ್ಥೆಗಳಿರ್ತಾವೆ.
ಆ ಇದ್ರಾಗ ನಿಮ್ಮ ಇದ್ರಾಗ ಇದು ಇಲ್ಲ, ಹೆಸರಿಲ್ಲ. ಉದ್ಘಾಟಕರದು ಒಂದು ಎರಡು ಮೂರು ಮಂದಿ ಹೆಸರು ಹೇಳ್ತೀನಿ. ಉದ್ಘಾಟನಾ ದಿವ್ಯ ಸನ್ನಿಧಿಯಲ್ಲಿ ಪರಮ ಪೂಜ್ಯ ಕಲ್ಲಯ್ಯಜ್ಜನವರು, ಉದ್ಘಾಟಕರು ಎಚ್ ಎಸ್ ಪಾಟೀಲ್ ಪಟ್ಟಣಶೆಟ್ಟರು, ತೋಂಟದಾರ್ಯ ಕ ಮಠದ ಆಡಳಿತಾಧಿಕಾರಿಗಳು ಬಿ ಬಿ ಅಸೂಟಿ.
ಆಡಳಿತ.